ಇನ್ನು ಪ್ರಧಾನಿ ಮೋದಿ ಕರ್ನಾಟಕ ಪ್ರವಾಸಕ್ಕೆ ಬರ್ತಿದ್ದಾರೆ. ದೇವನಹಳ್ಳಿಯಲ್ಲಿ ಎಲ್ಲ ಸಿದ್ಧತೆಗಳಾಗ್ತಾ ಇದೆ. ಕಲಬುರಗಿಯಲ್ಲಿ ಈಗ ಆಲ್ರೆಡಿ ಒಮ್ಮೆ ಬಂದು ಅದಾದ ನಂತರ ಈಗ ಬೆಂಗಳೂರಿಗೆ ಬರುವಂಥದ್ದು, ನಂತರ ತಮಿಳುನಾಡಿಗೆ ಹೋಗುವಂಥದ್ದಿದೆ. ಸೊ ಏರ್ಪೋರ್ಟ್ನಿಂದ ಹೊರಟಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಸೊ ಈಗ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳಲಾಗ್ತಾ ಇದೆ. ಒಂದ್ ಕಡೆ 22ನೇ ತಾರೀಕು ಅಯೋಧ್ಯೆಯಲ್ಲಿ ಲೋಕಾರ್ಪಣೆ ಕಾರ್ಯಕ್ರಮದ ನಡುವೆ ಈಗ ಅದಕ್ಕೂ ಮುನ್ನ ರಾಜ್ಯಕ್ಕೆ, ಅದರಲ್ಲೂ ರಾಜಧಾನಿ ಬೆಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸಿರುವಂಥದ್ದು. ಸೊ ನಾವೀಗ ದೇವನಹಳ್ಳಿಯ ನೇರ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಸೊ ಇದು ಪ್ರಧಾನಿ ಮೋದಿ ಅವರು ಇವತ್ತು ಬೆಂಗಳೂರಿಗೆ ಬರ್ತಾ ಇರುವಂಥದ್ದು. ಸಚಿವ ಕೆಜೆ ಜಾರ್ಜ್, ಸಂಸದರಾದಂಥ DK Suresh, DCM DK Shivakumar, Tejasvi Surya, ಶಾಸಕರಾದಂಥ ಡಾಕ್ಟರ್ ಅಶ್ವಥ್ ನಾರಾಯಣ್ ಇವರೆಲ್ಲರೂ ಕೂಡ ಬರ್ಮಾಡ್ಕೊಂಡಿದ್ದಾರೆ. ಸೊ ಮೋದಿ ಆಗಮನದ ನೇರ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಇವತ್ತು ಭೇಟಿ ನೀಡ್ತಾ ಇರೋದು. ಸೊ ರಸ್ತೆ ಮಾರ್ಗವಾಗಿ ಭಟ್ಟರ ಮಾರನೇಹಳ್ಳಿಗೆ ಈಗ ತೆರಳಿದಂಥ ಪ್ರಧಾನಿ ಮೋದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಗ್ರಾಮ ಇದು. ಸೊ ಪ್ರಧಾನಮಂತ್ರಿ ನರೇಂದ್ರ ಮೋದಿ BIETC campus ಏನಿದೆ, ಸೊ ಅದನ್ನ ಉದ್ಘಾಟನೆ ಮಾಡುವಂಥದ್ದಿದೆ. ಸೊ ಪ್ರಧಾನಿ ನರೇಂದ್ರ ಮೋದಿ ಅವರ ಬೆಂಗಾವಲು ವಾಹನ ಜೊತೆಗೆ ಈಗ ನೀವು ನೋಡ್ತಿರುವಂಥದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ವಾಹನ. 43 ಎಕರೆ ಪ್ರದೇಶದಲ್ಲಿ 1600 ಕೋಟಿ ವೆಚ್ಚದಲ್ಲಿ ಕ್ಯಾಂಪಸ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಸೊ ಅದರ ಲೋಕಾರ್ಪಣೆಗೆ ರಾಜಧಾನಿ ಬೆಂಗಳೂರಿಗೆ ದೇವನಹಳ್ಳಿಗೆ ಪ್ರಧಾನಿ ನರೇಂದ್ರ ಮೋದಿ ಈಗ ಅಲ್ಲಿದ್ದವರಿಗೆ ಕೈ ಬೀಸ್ತಾ ಈಗ ಸಾಕ್ತಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಸೊ BIETC campus ಅನ್ನ ಉದ್ಘಾಟನೆ ಮಾಡೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಇವತ್ತು ಬೆಂಗಳೂರಿಗೆ ಆಗಮಿಸಿದ್ದಾರೆ. 43 ಎಕರೆ ಪ್ರದೇಶದಲ್ಲಿ 1600 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಕ್ಯಾಂಪಸ್ ಇದು.
ಸಿಕ್ತು, ಗೊತ್ತಾಯ್ತು ಲೈವ್.
ಸೊ ಈ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಿಳಿದಿದ್ದಾರೆ ಪ್ರಧಾನಿ ಮೋದಿ. ಪ್ರಧಾನಿ ಅವರನ್ನ ಸ್ವಾಗತಿಸಿದ್ರು DCM DK Shivakumar, ಮಾಜಿ DCM Sadananda Gowda ಹಾಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಕೂಡ ಉಪಸ್ಥಿತರಿದ್ದರು. ಸೊ ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸುವ ಮೂಲಕ ಈಗ ರಸ್ತೆ ಮಾರ್ಗದ ಮೂಲಕ BIETCಯ ಲೋಕಾರ್ಪಣೆಗೆ ಪ್ರಧಾನಿ ಮೋದಿ ಈಗ ತೆರಳುತ್ತಾ ಇದ್ದಾರೆ. ವಿಶೇಷ ವಿಮಾನದಲ್ಲಿ ಏರ್ಪೋರ್ಟ್ಗೆ ಬಂದಿಳಿದರು ಪ್ರಧಾನಿ. ಸೊ ಏರ್ಪೋರ್ಟ್ನಲ್ಲಿ ಪ್ರಧಾನಿಯನ್ನ ಸ್ವಾಗತಿಸಿದ್ರು DCM DK Shivakumar, ಬಿಜೆಪಿಯ ರಾಜ್ಯಾಧ್ಯಕ್ಷ B.Y. Vijayendra, ಮಾಜಿ CM DV Sadananda Gowda, ಸಚಿವ ಕೆಜೆ ಜಾರ್ಜ್ ಹಾಗೆ ಸಂಸದರಾದಂಥ DK Suresh, PC Mohan, Tejasvi Surya, ಶಾಸಕರಾದಂಥ ಡಾಕ್ಟರ್ ಅಶ್ವಥ್ ನಾರಾಯಣ್, ಎಸ್ ಮುನಿರಾಜು, ಭೈರತಿ ಬಸವರಾಜ್ ಹಾಗೆ SR Vishwanath, CK Ramamurthy, ವಿಧಾನ ಪರಿಷತ್ ಸದಸ್ಯರಾದಂಥ MTB Nagaraj, K Govindaraju ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗ ರಸ್ತೆ ಮಾರ್ಗದ ಮೂಲಕ BIETCಯ ಕ್ಯಾಂಪಸ್ನತ್ತ ಹೋಗ್ತಾ ಇದ್ದಾರೆ ಪ್ರಧಾನಿ ಮೋದಿ. ರಸ್ತೆ ಮಾರ್ಗವಾಗಿ ಭಟ್ಟರ ಮಾರನಹಳ್ಳಿಗೆ ಈಗ ಸಾಗ್ತಿರುವಂತಹ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಸೊ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಗ್ರಾಮ ಇದು. ರಸ್ತೆ ಮಾರ್ಗವಾಗಿ ಈಗ ಅಲ್ಲಿಗೆ ಸಾಗ್ತಾ ಇರೋದು. ನಂತರ ಈ ಬೃಹತ್ತಾದಂಥ 43 ಎಕರೆ ವಿಸ್ತೀರ್ಣದಲ್ಲಿರುವಂಥ ಒಂದು ಕ್ಯಾಂಪಸ್ ಏನಿದೆ ಅದರ ಉದ್ಘಾಟನೆಗೆ ಈಗ ಹೋಗ್ತಿದ್ದಾರೆ. ಸೊ ಏರ್ಪೋರ್ಟ್ನಿಂದ ಹೊರಟಂಥ ದೃಶ್ಯವನ್ನು ನೀವೀಗ ನೋಡ್ತಾ ಇದ್ದೀರಾ. BIETCಯ ಕ್ಯಾಂಪಸ್ಸನ್ನು ಇವತ್ತು ಲೋಕಾರ್ಪಣೆಗೊಳಿಸಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಸೊ ಬಹಳಷ್ಟು ವಿಶೇಷತೆಗಳನ್ನು ಹೊಂದಿರುವಂಥ ಒಂದು ಕ್ಯಾಂಪಸ್ ಇದು. ಸೊ ಅದರ ಉದ್ಘಾಟನೆಗೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಆಗಮಿಸಿದ್ದಾರೆ. ನಂತರ ಸಂಜೆ ಇಲ್ಲಿಂದ ಕೆಂಪೇಗೌಡ ಏರ್ಪೋರ್ಟ್ ಮೂಲಕ ತಮಿಳುನಾಡಿಗೆ ಹೋಗುವಂಥದ್ದಿದೆ. ಸೊ ಬೋಯಿಂಗ್ ವಿಸ್ತರಣಾ ಘಟಕಕ್ಕೆ ಭೇಟಿ ನೀಡಿದರು. ಇನ್ನು ಪ್ರಧಾನಮಂತ್ರಿ ಬೆಳಗ್ಗೆ ಕಲಬುರಗಿಗೆ ಭೇಟಿ ನೀಡಿ ಅಲ್ಲಿಂದ ಮಹಾರಾಷ್ಟ್ರದ ಸೊಲ್ಲಾಪುರಕ್ಕೆ ಹೋದ ನಂತರ ಅಲ್ಲಿಂದ ಈಗ ಬೆಂಗಳೂರಿಗೆ ಆಗಮಿಸಿದ್ದಾರೆ. ವಿಶೇಷ ವಿಮಾನದ ಮೂಲಕ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿರೋದು. ಸೊ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಬಳಿ ಇರುವಂಥ BIETCಯ ಕ್ಯಾಂಪಸ್ ಅನ್ನು ಇವತ್ತು ಲೋಕಾರ್ಪಣೆಗೊಳಿಸಲಿದ್ದಾರೆ.